ಈಗ ಗಾಬರಿ ಆಗ್ಬಿಟ್ರೆ ಯತ್ನಾಳ್ ಮಾತಾಡಕತ್ತಾನಂದ್ರ, ಯತ್ನಾಳ್ ಎಲ್ಲ ಕಡೆ ಜನಪ್ರಿಯ ಆಗ್ಲಕತ್ತಾನಂದ್ರ ಮುಂದಿನ 2028ಕ್ಕೆ ನಮ್ಮ ಗತಿ ಏನಂತ ಅಂದ್ಬಿಟ್ಟಾರ ಅವರು. ನಮ್ಮ ಮಾತಾಡಕತ್ತಿ ಸನಾತನ ಧರ್ಮನೇ. ನಾ ಏನ್ ಮುಖ್ಯಮಂತ್ರಿ ಆಗ್ಬೇಕು ಬಿಡ್ಬೇಕಂತ ನಾ ಹೇಳುದಿಲ್ಲ, ಜನ ಹೇಳ್ತಾರೆ. ನಿನ್ನೆ ಮಾಧ್ಯಮದವ್ರು ಹೇಳಿದೆ, ಏನ್ರಿ ನೀವು ಹೌದು, ನೀವು ಹೋಗಿ ಖರೆ ಪಾರದರ್ಶಕವಾಗಿ ನೀವು ಚಾನಲ್ದವ್ರು ಹೋಗಿ ಸರ್ವೆ ಮಾಡ್ರಪ್ಪ, ಯಾರು ಮುಖ್ಯಮಂತ್ರಿ ಆಗ್ಬೇಕು 2028 ಅಂದ್ರೆ ಜನ ಹೇಳ್ತಾರೆ. ಬಿಟ್ಟು ನೀವು ಯಾರ ಕಡೆಯಿಂದ ರೊಕ್ಕ ತಗೊಂಡು ಬೋಗಸ್ ಸರ್ವೆ ಮಾಡಿ, ಇವರು ಭಾರೀ ಬೆಂಬಲ, ರಾಜಾ ಹುಲಿಯ ಹೊಟ್ಟೆಯಲ್ಲಿ ಮರಿ ಹುಲಿ ಹುಟ್ಟಿದೆ. ಯಾರು ಈ ಚಾನಲ್ ಕಂಪನಿನೇ ರೊಕ್ಕ ತಗೋದೈತಿ, ಚಾನಲ್ದಾಗ ಹೊಡಿದೈತಿ, ಚಂತ ಹೊಡಿದೈತಿ. ನೀವೇನ್ ಲಗ ಹೊಡೆದ್ರು ಯೋಗಿ ಆದಿತ್ಯನಾಥ್ಗೆ ಯಾರೂ ಸಪೋರ್ಟ್ ಮಾಡಿರ್ಲಿಲ್ಲ. ಆದ್ರೆ ಇಡೀ ಉತ್ತರ ಪ್ರದೇಶ ಜನ ಅಲ್ಲಿ ಯಾವ್ದವ್ರು ಬಹಳ ಅದಾರೆ. ನಾ ಮೊನ್ನೆ ಹೋಗಿದ್ದೆ ನಮ್ಮ ಮದ್ದೂರಕ್ಕೆ ಗಣಪತಿಗೆ, ಇವರೆಲ್ಲ ನಮ್ಮ ಬಿಜೆಪಿ ಲೀಡರ್ಗಳು ಹೋಗಿದ್ರು. ಇವ್ರು ಹೋಗಿ ಜಿಗಿದ್ಯಾಡಿ ಎಲ್ಲ ಕಡೆ ಅಡ್ಡಾಡಿಸಿ, ಅದು ಸಾಮೂಹಿಕ ಗಣಪತಿ ವಿಸರ್ಜನೆ ಊರಾನವರು ಮದ್ದೂರ್ದಾಗ ಇಟ್ಕೊಂಡಾಗ ಹೋಗಿ ರೋಷಾವೇಶ ಭಾಷಣ ಮಾಡೇ ಮಾಡಿದ್ರು. ಅಲ್ಲಿ ಏನಂತ ಹೋದ್ರ ಜನ, ಯತ್ನಾಳ್ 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 ಅಂತ. ಆ ಗಣಪತಿ ಒಳಗೆ ಬರೀ ನಂದೇ ಹಾಡ ಆತು. ನನಗೇನು ಮದ್ದೂರ್ನಾಗ ಯಾರೂ ಗುರ್ತೇ ಇಲ್ಲ. ನಾ ಮುಧೋಳ, ಜಮಖಂಡಿ, ಬಿಜಾಪುರ ಇಲ್ಲಿ ನಾ ಗುರ್ತಿದ್ದವ. ನನಗೆ ಅದೇ ಹೇಳ್ತಿದ್ರು, ಅವ ಏನ್ರಿ ಬಿಜಾಪುರ ಬಾಗಲಕೋಟೆ ಸ್ವಲ್ಪ ಐತ್ರಿ, ಅದ್ರದ್ದೇನೆ ಜೀರೋ ಐತಿ, ನಾ ಅದೀನಿ ನೋಡ್ರಿ, ನಾನು ಭಯಂಕರ ರೊಕ್ಕ ಅದ, ಬೇಕಾದ್ರೆ ನಿಮ್ಮ ಹೆಲಿಕಾಪ್ಟರ್ನ ತೊಗೊಂಡು ಹೋಗ್ತೀನಿ, ನಾನು ಗಿರಾಕಿಗಳು ಅಡ್ಡಾಡೋದು. ನಾ ಮದ್ದೂರ್ಗೆ ಹೋದಾಗ 20,000 ರಿಂದ 25,000 ಜನ ಸೇರಿದ್ ನೋಡಿ ಪಾಪ ಅಲ್ಲಿ SP ಅವರು, ನಾನು ಹೋಗು ಮುಂದೆ ಕಾರ್ಯಕ್ರಮ ಮುಗಿಸಿ ಹೋಗು ಮುಂದೆ ನಾನು ಗಾಡಿ ಗ್ಲಾಸಿಗೆ ಬಡಿದು ಗ್ಲಾಸ್ ಇಳಿಸಿ, ಸರ್ ನಾವು ಹೊಟ್ಟೆ ಒಂದು 400-500 ಜನ ಸೇರ್ಬೋದು ನೀವು ಬಂದ್ರ ಅಂತ ಹೇಳಿ ತಿಳ್ಕೊಂಡಿದ್ದೆ. 4ಕ್ಕೂ ಗುರ್ತಾಯ್ತ್ರಿ, ಆ ಕಡೆ ಈ ಕಡೆ ಹಾಸನಿಂದ ಮಂಡ್ಯ ಮೈಸೂರು ಎಲ್ಲ ಕಡೆ ಜನ ಬರ್ಲಕತ್ತಾರ, ಎಲ್ಲ ಕಡೆ ಪೊಲೀಸ್ ಫೋರ್ಸ್ ತರಿಸ್ಬೇಕಾಯ್ತು ಸರ್. ನಮಗೆ ಆಶ್ಚರ್ಯ ಆಗೈತಿ, ಈ ಕುಮಾರಸ್ವಾಮಿ ಅವರು, ದೇವೇಗೌಡರು, ಅಂಬರೀಷ, DK Shivakumar ಕ್ಷೇತ್ರದಾಗ ಯತ್ನಾಳ್ 20,000 ಮಂದಿ ಕೊಡ್ತಾರಂದ್ರ ಅದು ಯತ್ನಾಳದ ಸಲುವಾಗಿ ಅಲ್ಲ, ಅದು ಕೂಡ್ಲಾಕತ್ತಿದ್ದು ಸನಾತನ ಧರ್ಮ ಹೆಸರು ಜಾಗೃತಿ ಆಗ್ತದಿಲ್ಲಪ್ಪ ಈಗ.